ನಮಸ್ಕಾರ ಸ್ನೇಹಿತರೆ, Priyatheblogger ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಇಂದು ನಾವು ನಮ್ಮ ದೇಶದಲ್ಲಿ ಪ್ರಖ್ಯಾತ ಇರುವ ಜ್ಯೋತಿರ್ಲಿಂಗಗಳ ಮಾಹಿತಿ ಹಾಗೂ ಜ್ಯೋತಿರ್ಲಿಂಗಗಳನ್ನು ಏಕೆ ಕರೆಯುತ್ತಾರೆ, ಅದರ ವಿಶೇಷತೆ ಏನು, ಅದರ ಬಗ್ಗೆ ತಿಳಿತಾ ಹೋಗೋಣ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಜ್ಯೋತಿರ್ಲಿಂಗವು ಹಿಂದೂ ದೇವರಾದ ಶಿವನ ಭಕ್ತಿಯ ಪ್ರಾತಿನಿಧ್ಯವಾಗಿದೆ. ಇಲ್ಲಿ ಈ ಪದವು ಜ್ಯೋತಿಷ್ ಅಂದರೆ ಪ್ರಕಾಶ ಮತ್ತು ಲಿಂಗ ಎಂದರೆ ಚಿಹ್ನೆಗಳ ಸಂಸ್ಕೃತ ಸಂಯುಕ್ತವಾಗಿದೆ. ಸ್ನೇಹಿತರೆ, ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರು ಸೃಷ್ಟಿ, ಸ್ಥಿತಿ ಹಾಗೂ ಲಯ ಕಾರ್ಯಗಳ ಹೊಣೆಗಾರಿಕೆ ಅನುಕ್ರಮವಾಗಿ ಈ ತ್ರಿಮೂರ್ತಿಗಳದೇ ಆಗಿದೆ. ನಮ್ಮ ದೇಶದಲ್ಲಿರುವಂತಹ ದ್ವಾದಶ jyotirlinga ಅಥವಾ ಹನ್ನೆರಡು ಜ್ಯೋತಿರ್ಲಿಂಗಗಳ ಉದ್ಭವ ಹಾಗೂ ಮಹಿಮೆಗಳ ಕುರಿತಾಗಿ ಶಿವಪುರಾಣದಲ್ಲಿ ಉಲ್ಲೇಖವಿದೆ. ಈ ಜ್ಯೋತಿರ್ಲಿಂಗಗಳು ಉಗಮಗೊಂಡಿದ್ದು ಹೇಗೆ? ಬನ್ನಿ ತಿಳಿದುಕೊಳ್ಳೋಣ. ಒಮ್ಮೆ ಬ್ರಹ್ಮದೇವರು ಹಾಗೂ ಮಹಾವಿಷ್ಣು ದೇವರ ನಡುವೆ ಯಾರು ಶ್ರೇಷ್ಠರು ಎಂಬ ಬಗ್ಗೆ ವಾದ ವಿವಾದ ಉಂಟಾಗುತ್ತದೆ. ಅವರಿಬ್ಬರ ನಡುವಿನ ಜಗಳ ಉತ್ತುಂಗಕ್ಕೆ ಏರಿದಾಗ ಶಿವ ಪರಮಾತ್ಮರು ಮೂರು ಲೋಕದಲ್ಲಿಯೂ ವ್ಯಾಪಿಸಿರುವಂತಹ ಬೆಳಕಿನ ಅಗ್ನಿಸ್ತಂಭದ ರೂಪದಲ್ಲಿ ಅವರಿಬ್ಬರ ನಡುವೆ ಪ್ರತ್ಯಕ್ಷರಾಗುತ್ತಾರೆ. ಆಗ ಆ ಬೆಳಕಿನ ಸ್ತಂಭದ ಆದಿ ಅಥವಾ ಅಂತ್ಯವನ್ನು ಕಂಡುಹಿಡಿದವರೇ ಶ್ರೇಷ್ಠರು ಎಂದು ಶಿವಪರಮಾತ್ಮರು ಘೋಷಣೆಯನ್ನು ಮಾಡುತ್ತಾರೆ. ಆಗ ಬ್ರಹ್ಮದೇವರು ಹಂಸದ ರೂಪವನ್ನು ತಾಳಿ ಬೆಳಕಿನ ಸ್ತಂಭದ ಮೇಲ್ಮುಖವಾಗಿ ಚಲಿಸಿದರೆ, ಮಹಾವಿಷ್ಣು ವರಾಹ ರೂಪವನ್ನು ತಾಳಿ ಬೆಳಕಿನ ಸ್ತಂಭದ ಕೆಳಮುಖವಾಗಿ ತುದಿಯನ್ನು ಹುಡುಕಲು ಹೊರಟು ಬಿಡುತ್ತಾರೆ. ಎಷ್ಟೇ ದೂರ ಸಾಗಿದರೂ ಇವರಿಬ್ಬರಿಗೂ ಸ್ತಂಭದ ಆದಿ ಅಂತ್ಯವೇ ಆಗಲಿ ದೊರಕುವುದಿಲ್ಲ. ಕೊನೆಗೆ ಮಹಾವಿಷ್ಣು ಹಿಂದಿರುಗಿ ಬಂದು ತನ್ನ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ಆದರೆ ಬ್ರಹ್ಮದೇವರಿಗೆ ಅಷ್ಟು ಸುಲಭವಾಗಿ ಸೋಲನ್ನೊಪ್ಪಲು ಮನಸ್ಸಾಗುವುದಿಲ್ಲ. ಆಗ ತಾನು ಬೆಳಕಿನ ಸ್ತಂಭದ ಆದಿಯನ್ನು ತಲುಪಿರುವಾಗಿದಾಗಿಯೂ ಇದಕ್ಕೆ ಬೆಳಕಿನ ಸ್ತಂಭದ ನೆತ್ತಿಯ ಮೇಲಿದ್ದಂತಹ ಕೇದಿಗೆ ಪುಷ್ಪವೇ ಸಾಕ್ಷಿ ಎಂದು ಬ್ರಹ್ಮದೇವರು ನುಡಿಯುತ್ತಾರೆ. ಬ್ರಹ್ಮದೇವರ ಸುಳ್ಳಿನಿಂದ ಶಿವಪರಮಾತ್ಮರಿಗೆ ಕೋಪ ಬಂದು ಬಿಡುತ್ತದೆ. ಈ ಲೋಕದಲ್ಲಿ ನಿನ್ನನ್ನು ಯಾರೂ ಸಹ ಪೂಜೆ ಮಾಡದಿರಲಿ ಎಂದು ಬ್ರಹ್ಮದೇವರನ್ನು ಶಿವಪರಮಾತ್ಮರು ಶಪಿಸಿಬಿಡುತ್ತಾರೆ. ನಂತರ ಶಿವಪೂಜೆ ಮಾಡುವ ಸಮಯದಲ್ಲಿ ಕೇದಿಗೆ ಹೂವನ್ನು ಬಳಕೆ ಮಾಡದಿರಲಿ ಎಂದು ಸುಳ್ಳು ಸಾಕ್ಷಿ ನುಡಿದಂತ ಕೇದಿಗೆ ಹೂವನ್ನು ಕೂಡ ಶಪಿಸಿಬಿಡುತ್ತಾರೆ. ಶಿವಪರಮಾತ್ಮರ ಈ ಬೆಳಕಿನ ಸ್ತಂಭದ ಪ್ರಖರ ಜ್ಯೋತಿ ಬಿದ್ದ ಸ್ಥಳಗಳಲ್ಲಿ ಸ್ಥಾಪಿತಗೊಂಡ ಶಿವಲಿಂಗಗಳೇ ಜ್ಯೋತಿರ್ಲಿಂಗಗಳು ಎಂದು ಭಾವಿಸಲಾಗಿದೆ.
ಹನ್ನೆರಡು ಜ್ಯೋತಿರ್ಲಿಂಗಗಳಿರುವ ಸ್ಥಳಗಳು. ಮೊದಲಾಗಿ ಶ್ರೀ ಸೋಮನಾಥ ಟೆಂಪಲ್, ಗುಜರಾತ್. ನಂತರ ನಾಗೇಶ್ವರ ಟೆಂಪಲ್, ಶ್ರೀಶೈಲದಲ್ಲಿರುವಂತಹ ಮಲ್ಲಿಕಾರ್ಜುನ ಟೆಂಪಲ್, ಉಜ್ಜಯಿನಿಯಲ್ಲಿರುವಂತಹ ಮಹಾಕಾಳೇಶ್ವರ ಟೆಂಪಲ್, ಓಂಕಾರೇಶ್ವರ ಟೆಂಪಲ್, ಮಹಾರಾಷ್ಟ್ರದಲ್ಲಿರುವಂತಹ ಭೀಮಶಂಕರ ಟೆಂಪಲ್, ಅದೇ ಮಹಾರಾಷ್ಟ್ರದಲ್ಲಿರುವಂತಹ ತ್ರ್ಯಂಬಕೇಶ್ವರ temple, Grishneshwara temple, Kedarnath temple, Varanasi temple, Rameshwara temple, ಜಾರ್ಖಂಡ್ನಲ್ಲಿರುವಂತಹ ಬೈದ್ಯನಾಥ temple. ಇವು ನಮ್ಮ ದೇಶದಲ್ಲಿರುವಂತಹ ಹನ್ನೆರಡು ಜ್ಯೋತಿರ್ಲಿಂಗಗಳು. ಗುಜರಾತಿನಲ್ಲಿರುವಂತಹ ಸೋಮನಾಥ ಮಂದಿರ. ಈ ದೇವಾಲಯವು ಸೃಷ್ಟಿಯಷ್ಟೇ ಹಳೆಯದಾಗಿದೆ. ಈ ದೇವಾಲಯವು ಏಳು ಸಾವಿರ ವರ್ಷಗಳಷ್ಟು ಹಳೆಯದಾದ ಋಗ್ವೇದದಲ್ಲಿ ಉಲ್ಲೇಖವನ್ನು ಕಂಡುಕೊಂಡಿದೆ. ಇದು ಶಿವನ ಮೊದಲ ಜ್ಯೋತಿರ್ಲಿಂಗವಾಗಿದೆ. ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಇರುವ ಶ್ರೀಶೈಲಂ ಪ್ರದೇಶದಲ್ಲಿ ನೆಲೆಸಿರುವಂತಹ ಮಲ್ಲಿಕಾರ್ಜುನ ಮಂದಿರ. ಇದು ಜ್ಯೋತಿರ್ಲಿಂಗವೂ ಹಾಗೂ ಶಕ್ತಿಪೀಠವೂ ಇರುವಂತಹ ಏಕೈಕ ಸ್ಥಳವಾಗಿದೆ. ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗವಾಗಿ ಹಾಗೆ ಪಾರ್ವತಿ ದೇವಿಯು ಭ್ರಮರಾಂಬ ದೇವಿಯಾಗಿ ನೆಲೆಸಿರುವಂತಹ ಸ್ಥಳವಾಗಿದೆ. ಈ ದೇವಾಲಯವನ್ನು ಎರಡನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಇದು ಮಹಾಕಾಳೇಶ್ವರ ಮಂದಿರ, ಉಜ್ಜಯಿನಿ. ಈ ದೇವಾಲಯವು ಮಧ್ಯಪ್ರದೇಶ ರಾಜ್ಯದಲ್ಲಿದೆ. ಶಿವಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಮಹಾಕಾಳೇಶ್ವರ ಇದು ಶಿವನ ಉಗ್ರರೂಪವಾಗಿದೆ. ದೇವಾಲಯದಲ್ಲಿ ಇರುವಂತಹ ಲಿಂಗವು ದಕ್ಷಿಣಾಭಿಮುಖವಾಗಿದೆ. ಇದು ಮಧ್ಯಪ್ರದೇಶದಲ್ಲಿರುವಂತಹ ಓಂಕಾರೇಶ್ವರ ಮಂದಿರ. ಇಲ್ಲಿ ದುಂಡಗಿನ ಆಕಾರದ ಶಿವಲಿಂಗವು ಬಂಡೆಯ ರೂಪದಲ್ಲಿದ್ದು ಇದರ ಮೇಲೆ ನಿರಂತರವಾಗಿ ನೀರನ್ನು ಅರ್ಪಿಸಲಾಗುತ್ತದೆ. ಇದು ಉತ್ತರಾಖಂಡದಲ್ಲಿರುವಂತಹ ಕೇದಾರನಾಥ ಮಂದಿರ. ಇದನ್ನು ಮಹಾಭಾರತದ ಪಾಂಡವರು ಸ್ಥಾಪಿಸಿದರು ಎಂದು ನಂಬಲಾಗಿದೆ. ಈ ಪವಿತ್ರ ಸ್ಥಳದ ಪ್ರಸ್ತುತ ಆವರಣವನ್ನು ಶಂಕರಾಚಾರ್ಯರು ವಿನ್ಯಾಸಗೊಳಿಸಿದ್ದಾರೆ. ಇದು ಮಹಾರಾಷ್ಟ್ರದಲ್ಲಿರುವಂತಹ ಭೀಮಾಶಂಕರ ಮಂದಿರ. ಈ ದೇವಾಲಯವು ಪಶ್ಚಿಮ ಘಟ್ಟಗಳಲ್ಲಿ ನೆಲೆಸಿರುವುದರಿಂದ ಅತಿ ಸುಂದರವಾಗಿ ಗೋಚರಿಸುತ್ತದೆ. ಹಾಗಾಗಿ ಛತ್ರಪತಿ ಶಿವಾಜಿಯು ಈ ಸ್ಥಳಕ್ಕೆ ಆಗಾಗ್ಗೆ ಭೇಟಿ ನೀಡುತ್ತಿದ್ದರು. ಉತ್ತರ ಪ್ರದೇಶದ ವಾರಣಾಸಿ ಜಾಗದಲ್ಲಿ ನೆಲೆಸಿರುವಂತಹ ವಿಶ್ವನಾಥ ಮಂದಿರ.
ಇದು ಅತ್ಯಂತ ಪವಿತ್ರವಾದ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯದ ಪಟ್ಟಣವು ಮೂರು ಸಾವಿರದ ಐದುನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ವಿಶ್ವದ ಅತ್ಯಂತ ಹಳೆಯ ಜೀವಂತ ನಗರವೆಂದು ಪರಿಗಣಿಸಲಾಗಿದೆ. ಮಹಾರಾಷ್ಟ್ರದ ನಾಸಿಕ್ ಅಲ್ಲಿ ನೆಲೆಸಿರುವಂತಹ ತ್ರಯಂಬಕೇಶ್ವರ ಮಂದಿರ. ಈ ತ್ರಯಂಬಕೇಶ್ವರ ಮಂದಿರವು ಬಹು ವಿಶಿಷ್ಟವಾಗಿದೆ. ಇಲ್ಲಿರುವಂತಹ ಜ್ಯೋತಿರ್ಲಿಂಗವು ಅಂದರೆ ಅದು ಬ್ರಹ್ಮ, ವಿಷ್ಣು, ಶಿವನನ್ನು ಸಂಕೇತಿಸುವ ಮೂರು ಮುಖಗಳನ್ನು ಹೊಂದಿದೆ. ಜಾರ್ಖಂಡ್ ಇರುವಂತಹ ಬೈದ್ಯನಾಥ ಮಂದಿರ. ಇಲ್ಲಿರುವಂತಹ ಶಿವಲಿಂಗದ ವಿಶೇಷತೆ ಅಂದರೆ ಸಮುದ್ರ ಮಂಥನದಲ್ಲಿ ವಿಷ ಕುಡಿದು ಗಾಯಗೊಂಡ ಶಿವನ ಕಂಠವನ್ನು ಶಮನಗೊಳಿಸಲು ಗಂಗಾಜಲವನ್ನು ಸುರಿಯಲು ಭಕ್ತರು ಇಲ್ಲಿಗೆ ಬರುತ್ತಾರೆ. ಗುಜರಾತ್ನ ದ್ವಾರಕಾದಲ್ಲಿರುವಂತಹ ನಾಗೇಶ್ವರ ಮಂದಿರ. ವಿಷ್ಣು ಪುರಾಣದ ಪ್ರಕಾರ ಈ ಪ್ರದೇಶದಲ್ಲಿ ಶ್ರೀಕೃಷ್ಣನೇ ಪೂಜಿಸಿ ರುದ್ರಾಭಿಷೇಕ ಮಾಡುತ್ತಿದ್ದರು ಎಂದು ನಂಬಲಾಗಿದೆ. ಇಲ್ಲಿ ಶಿವಲಿಂಗವು ದಕ್ಷಿಣಾಭಿಮುಖವಾಗಿದೆ. ತಮಿಳುನಾಡಿನ ರಾಮೇಶ್ವರಂನಲ್ಲಿ ಇರುವಂತಹ ರಾಮನಾಥ ಸ್ವಾಮಿ ಮಂದಿರ. ಪುರಾಣಗಳ ಪ್ರಕಾರ ರಾಮನಾಥ ಸ್ವಾಮಿಯ ಶಿವಲಿಂಗವನ್ನು ರಾಮನು ಸ್ಥಾಪಿಸಿ ಪೂಜಿಸಿದನು ಎಂದು ನಂಬಲಾಗಿದೆ. ಮಹಾರಾಷ್ಟ್ರದಲ್ಲಿರುವಂತಹ ಔರಂಗಾಬಾದ್ ಪ್ರದೇಶದಲ್ಲಿ ನೆಲೆಸಿರುವ ಕೃಷ್ಣೇಶ್ವರ ಮಂದಿರ. ಇದು ಕೊನೆಯ ಅಥವಾ ಹನ್ನೆರಡನೇ ಜ್ಯೋತಿರ್ಲಿಂಗವೆಂದು ಪರಿಗಣಿಸಲಾಗುತ್ತದೆ. ಭಾರತದ ಅತ್ಯಂತ ಚಿಕ್ಕ ಜ್ಯೋತಿರ್ಲಿಂಗ ದೇವಾಲಯವಾಗಿದೆ. ನೋಡಿದಿಲ್ಲ ಸ್ನೇಹಿತರೆ, ಜ್ಯೋತಿರ್ಲಿಂಗವೆಂದರೇನು, ಜ್ಯೋತಿರ್ಲಿಂಗ ರೂಪದಲ್ಲಿ ಶಿವನನ್ನು ಏಕೆ ಆರಾಧಿಸುತ್ತಾರೆ, ಹಾಗೆ ಕಲಿಯುಗದಲ್ಲಿ ಬ್ರಹ್ಮದೇವನನ್ನು ಏಕೆ ಅತಿಯಾಗಿ ಪೂಜಿಸುವುದಿಲ್ಲ ಎಂಬ ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಾ. ಹಾಗೆ ನಮ್ಮ ಭಾರತದಲ್ಲಿರುವಂತಹ ಹನ್ನೆರಡು ಅಂದರೆ ದ್ವಾದಶ ಜ್ಯೋತಿರ್ಲಿಂಗಗಳು ಎಲ್ಲಿದೆ, ಅದರ ವಿಶೇಷತೆಯನ್ನು ಕೂಡ ನೀವು ತಿಳಿದುಕೊಂಡಿದ್ದೀರಾ. ಈ ಪ್ರತಿಯೊಂದು ಜ್ಯೋತಿರ್ಲಿಂಗಕ್ಕೂ ಅದರದೇ ಆದಂಥ ಪೌರಾಣಿಕ ಹಿನ್ನೆಲೆ ಇರುತ್ತದೆ. ಹಾಗೆ ಆ ಜ್ಯೋತಿರ್ಲಿಂಗದಲ್ಲಿರುವಂಥ ಲಿಂಗುವಿನ ಆಕಾರಕ್ಕೂ ಕೂಡ ವಿಶೇಷ ಮಹಾ ಮಹತ್ವವಿದೆ. ಇದನ್ನು ತಿಳಿದುಕೊಳ್ಳುವ ಆಸಕ್ತಿ ಇದ್ದವರು ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ನಾನು ಇನ್ನೊಂದು ವಿಡಿಯೋನ ಕೂಡ ಅಪ್ಲೋಡ್ ಮಾಡುತ್ತೇನೆ. ಈ ಸಂಚಿಕೆಯಲ್ಲಿ ನಮಗೆ ತಿಳಿದಂತಹ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೇವೆ. ಈ ಕೊಟ್ಟಂತಹ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್, ಸಬ್ಸ್ಕ್ರೈಬ್ ಮಾಡಿ ನಮಗೆ ಪ್ರೋತ್ಸಾಹ ನೀಡಿ. ಓಕೆ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಧನ್ಯವಾದಗಳು. ಶುಭ ದಿನ.